ಚಾಮುಲ್ನಲ್ಲಿ ಐಸ್‌ಕ್ರೀಂ ಘಟಕ ನಿರ್ಮಾಣದಿಂದಾಗಿ ರೈತರಿಗೆ ನಷ್ಟವಾಗಲಿದೆ ಹೊರತು ಯಾವುದೇ ಲಾಭ ಇಲ್ಲ. ಒಂದು ವೇಳೆ ಆಡಳಿತ ಮಂಡಳಿ ಐಸ್‌ಕ್ರೀಂ ಘಟಕ ನಿರ್ಮಾಣಕ್ಕೆ ಮುಂದಾದರೆ ನಿರಂತರ ಹೋರಾಟವನ್ನ ಮಾಡುವುದಾಗಿ ಚಾಮುಲ್ ಮಾಜಿ ಅಧ್ಯಕ್ಷ ಹಾಲಿ ನಿರ್ದೇಶಕ ವೈ.ಸಿ. ನಾಗೇಂದ್ರ ಅವರು ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ನನ್ನ ವಿರುದ್ಧ ಮಾಡಿರುವಂತಹ ಆರೋಪ ಸತ್ಯಕ್ಕೆ ದೂರವಾಗಿದ್ದು ಅದರಲ್ಲಿ ಯಾವುದೇ ಹುರುಳಿಲ್ಲ ಎಂದು ಹೇಳಿದರು. ನಾನು ಅಧ್ಯಕ್ಷನಾಗಿದ್ದಂತಹ ಅವಧಿಯಲ್ಲಿ ಐಸ್‌ಕ್ರೀಂ ಘಟಕ ನಿರ್ಮಾಣಕ್ಕೆ ಅನುಮೋದನೆ ಬಂದಿದ್ದು ನಿಜ, ಆದರೆ ಅದನ್ನ ಬೇಕಾದಂತಹ ಅನುದಾನ ಕೊಡಲು ಕರ್ನಾಟಕ ಹಾಲು ಮಹಾಮಂಡಳಿ ಹಿಂದೇಟನ್ನ ಹಾಕಿತ್ತು. ಈಗಾಗಲೇ ಚಾಮುಲ್ ಸಾಲವನ್ನ ಕಟ್ತಾ ಇದೆ. ಮತ್ತಷ್ಟು ಸಾಲ ಮಾಡಿದ್ರೆ ಸಾಲ ಕಟ್ಟಲು ಕಷ್ಟವಾಗುತ್ತದೆ, ಅಲ್ಲದೆ ರೈತರಿಗೆ ನಷ್ಟ ಉಂಟಾಗುತ್ತದೆ ಎಂದು ಐಸ್‌ಕ್ರೀಂ ಘಟಕ ನಿರ್ಮಾಣದಿಂದ ಹಿಂದೆ ಸರಿದೆ ಎಂದು ನಡೆದಂತ ಸಭೆ ಮಂಡಳಿಯಲ್ಲಿ ಐಸ್‌ಕ್ರೀಂ ಘಟಕ ನಿರ್ಮಾಣ ಬೇಡ ಎಂದು ಹೇಳಿದ್ದೇನೆ ಎಂದು ತಿಳಿಸಿದರು. ಚಾಮುಲ್ ಆಡಳಿತ ಮಂಡಳಿ ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಡೈರಿ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ ಪತ್ರವನ್ನ ಬರೆದು ಐಸ್‌ಕ್ರೀಂ ಘಟಕಕ್ಕೆ ನಿರ್ಮಾಣಕ್ಕೆ ಬೆಂಬಲ ಹೇಳ್ತಿದ್ದಾರೆ ಎಂದು ದೂರಿದರು. ಅಧ್ಯಕ್ಷರಿಗೆ ಅಂಕಿಅಂಶಗಳ ಜ್ಞಾನದ ಅರಿವೇ ಅವರಿಗಿಲ್ಲ. ಬ್ಯಾಂಕಿನಲ್ಲಿ ಚಾಮುಲ್ ವತಿಯಿಂದ 17.70 ಕೋಟಿ ಠೇವಣಿ ಮಾಡಲಾಗಿದೆ. ಆ ಹಣವನ್ನ ಖರ್ಚು ಮಾಡಬಹುದು, ಐಸ್‌ಕ್ರೀಂ ಘಟಕ ನಿರ್ಮಾಣಕ್ಕೆ ಬಳಸಬಹುದು ಎಂದು ಹೇಳ್ತಾರೆ. ಆ ಹಣವನ್ನ ಯಾತಕ್ಕಾಗಿ ಠೇವಣಿ ಇಡಲಾಗಿದೆ ಎಂಬುದರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ. ಆಪತ್ಕಾಲದಲ್ಲಿ ರೈತರಿಗೆ ಬಟ್ವಡನೆ ಮಾಡಲು ಸ್ವಲ್ಪ ಇಡಬೇಕಾಗಿದೆ. ಆ ಹಣವನ್ನ ತೆಗೆದು ಅನಾವಶ್ಯಕವಾದಂತಹ ಯೋಜನೆಗೆ ಬಳಸುವುದು ಸರಿಯಲ್ಲ. ಇನ್ನು ಚಾಮುಲ್ ರೈತರ ಹಿತದೃಷ್ಟಿಯಿಂದ ಆಡಳಿತ ಮಂಡಳಿಯಲ್ಲಿ ನನಗೆ ಬೆಂಬಲ ಇಲ್ಲದ ಕಾರಣದಿಂದಾಗಿ ರೈತರನ್ನ ಒಗ್ಗೂಡಿಸಿಕೊಂಡು ರೈತ ಸಂಘಟನೆಯೊಂದಿಗೆ ಹೋರಾಟ ಮಾಡಲಾಗುತ್ತದೆ. ಮೇ 27ರಂದು ರೈತರ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನೀಡ್ತೇನೆ. ಈ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಹಾಲು ಉತ್ಪಾದಕರು, ರೈತರು ಭಾಗವಹಿಸಬೇಕು ಎಂದು ಮನವಿಯನ್ನ ಕೂಡ ಮಾಡಿದರು. ಒಂದು ವೇಳೆ ಐಸ್‌ಕ್ರೀಂ ಘಟಕ ಸ್ಥಾಪಿಸಲು ಮುಂದಾದರೆ ನಿರಂತರ ಹೋರಾಟ ಮಾಡಲಾಗುತ್ತೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕುದೇರ್ ಡೇರಿ ಅಧ್ಯಕ್ಷ ಫಣಿರಾಜ್ ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, ಚಾಮರಾಜನಗರ.
ರೈತರ ತಲೆ ಮೇಲೆ ಸಾಲ ಮಾಡಬೇಕಿಲ್ಲ. ಈ ಅವಸ್ಥೆಯೊಳಗೆ ಸುಧಾರಣೆ ಮಾಡಿಕೊಂಡು ಒಕ್ಕೂಟ ಮಾಡುವಂತ ವ್ಯವಸ್ಥೆಗೆ ಮಾಡೋಣ.
ಅವ್ರ ಆರೋಪ ಏನು ಗೊತ್ತಾ? ಅವ್ರ ಆರೋಪ ಏನು ಗೊತ್ತಾ? ನೋಡಿ, ಅಧ್ಯಕ್ಷರಾಗಿ ಅವರ ಅವಧಿಗೆ ಅವ್ರಿಗೆ ಸಿಕ್ಕಿತ್ತು. ಈಗ ನಾವು ಅವಿಶ್ವಾಸ ತಂದವ್ರನ್ನ ಕೆಳಗಿಳಿಸ್ತೀವಿ. ಆ ಇದಕ್ಕೆ ಆ ಹೊಟ್ಟೆ ಕಿಚ್ಚಿಗೆ ಈ ತರ ಆರೋಪ ಮಾಡ್ತಾ ಇದ್ದಾರೆ.
ಅದಕ್ಕೆ ನಾನು ಯಾವುದೇ ಹೊಟ್ಟೆ ಕಿಚ್ಚು ನನಗಿಲ್ಲ. ನಾನು ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ನನ್ನದೇ ಆಡಳಿತ ಏನು ವಿಶೇಷತೆ ಇರಲ್ಲ. ಯಾರೇ ಅಧ್ಯಕ್ಷರಾಗ್ಲಿ, ನಿರ್ದೇಶಕರಿಗೆ ಎಷ್ಟೋ ಒಂದು ಅಲ್ಲಿ ವ್ಯವಸ್ಥೆ ಇರ್ತದೆ, ಅಲ್ಲಿ ಅಧಿಕಾರ ಇರ್ತದೆ, ಅಷ್ಟು ಅಧ್ಯಕ್ಷರಿಗೂ ಕೂಡ ಇರುತ್ತೆ. ಅದನ್ನ ನಾನು ಸಾಮಾನ್ಯ ಜ್ಞಾನ ಉಳ್ಳವನಾಗಿ ನಾನು ಅದನ್ನು ಅರ್ಥ ಮಾಡ್ಕೊಳ್ಳೋಬೇಕಿಲ್ವೇ? ಅಧ್ಯಕ್ಷ ಅಂತ ಹೇಳಿ ನಮ್ಗೇನು ದೊಡ್ಡ ಪವರ್ ಪರಮಾಧಿಕಾರ ಯಾರಿಗೂ ಯಾರಿಗೂ ಕೊಟ್ಟಿರಲ್ಲ. ಇವಾಗ ಅಧ್ಯಕ್ಷರಾಗಿದ್ರು ಅಷ್ಟೇ, ಯಾವ ಅಧ್ಯಕ್ಷರಾಗಿದ್ರು ಅಷ್ಟೇ, ಅತ್ಯಂತವಾದ ಪರಮಾಧಿಕಾರ ಇರಲ್ಲ. ಆ ಸಭೆಯಲ್ಲಿ ಎಲ್ಲರ ಸಹಮತದೊಂದಿಗೆ ಮಾತ್ರ ಮಾಡಿದ್ರೆ ಮಾತ್ರ ಅಲ್ಲಿ ಒಂದು ಯೋಜನೆಗಳನ್ನ ಯಾವುದನ್ನ ಮಾಡ್ಕೊಳ್ಳೋಕೆ ಸಾಧ್ಯ ಇರ್ತದೆ. ಯಾವುದೇ ಒಂದು ಅಧ್ಯಕ್ಷ ಅಂತ ಹೇಳಿ ಮಾಡಕ್ಕಾಗಲ್ಲ. ಅಧ್ಯಕ್ಷರು ಬೇರೆ, ಅಲ್ಲಿ ವ್ಯವಸ್ಥೆಗಳು ಏನೂ ಇಲ್ಲ. ನನ್ಗೆ ಯಾಕೆ ನಮ್ಮ ಪಕ್ಷ ಇತ್ತು, ನಮ್ಗೆ ಬೆಂಬಲ ಇತ್ತು, ನಮ್ಗೆ ಅಧ್ಯಕ್ಷತೆ ನಾನು ಅಧ್ಯಕ್ಷನಾಗಿ ಮಾಡಿದ್ದು ನನ್ನ ಪಕ್ಷ. ಇವತ್ತು ಅವರ ಒಂದು ಮೆಜಾರಿಟಿ ಇದೆ, ಅವರ ನಾನು ಯಾಕೆ ಸಂಕಟ ಪಡ್ಲಿ?
ಎಸ್ ಸರ್, ಅವರು ಈಗ
NDDB ಇದು ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಕೃಷಿ ಸಂಪದ ಯೋಜನೆಯಲ್ಲಿ 10 ಕೋಟಿ ರೂಪಾಯಿ ಬರುತ್ತೆ ಅಂತ ಹೇಳಿದ್ರು. ಆ ಯೋಜನೆ ಆ ಹಂತದಲ್ಲಿ ಇತ್ತು, ಅವ್ರು ಹೇಳಿದ ಹಂತದಲ್ಲಿ ಇತ್ತು. ಅದು ಮತ್ತೆ ನಾವು ಎಲ್ಲ ಅದನ್ನ ಸರಿಪಡಿಸುವ ಹಂತದಲ್ಲಿ ಅದು ಕ್ಯಾನ್ಸಲ್ ಆಯ್ತು. ಇನ್ನು 5 ಕೋಟಿ ರೂಪಾಯಿ ಮಾತ್ರ ಬಂತು. 6ನೇ ತಿಂಗಳಲ್ಲಿ ನಮಗೆ ಇದ್ದು ಅದು 10 ಕೋಟಿ ರೂಪಾಯಿ ಅನುದಾನ ಬರುತ್ತೆ ಅಂತ ಅದೊಂದು ಯೋಜನೆ ಇತ್ತು. ಆ ಯೋಜನೆ ಮತ್ತೆ ದಿಢೀರಂತ ಕ್ಯಾನ್ಸಲ್ ಆಯ್ತು. ಮತ್ತೆ 5 ಕೋಟಿ ಬಂತು. 10 ಕೋಟಿ ರೂಪಾಯಿ ನಮ್ಗೆ ಮಹಾಮಂಡಲದಿಂದ ಸಾಲ ಕೊಡ್ತಾರೆ ದೀರ್ಘಾವಧಿ. ಇನ್ನೊಂದು ಕೋಟಿ ರೂಪಾಯಿ ನಮ್ಗೆ ಅನುದಾನ ಸಹಾಯಧನ ಕೊಡ್ತಾರೆ, ಅದೇನು ಕಟ್ಟಂಗಿಲ್ಲ, ಸಹಾಯಧನ ಕೊಡ್ತಾರೆ. 30 ಕೋಟಿ ರೂಪಾಯಿ ದುಡ್ಡು ಬರುತ್ತೆ. ಇನ್ನೊಂದು 10-20 ಕೋಟಿ ರೂಪಾಯಿ ನಮ್ಗೆ ಎಲ್ಲಾದ್ರು ಕ್ರೋಢೀಕರಿಸಿ ಒಂದ್ 2 ವರ್ಷ ಗಂಟೆ ಕಟ್ಬೋದು, ಒಂದು ಆಸೆ ಕೊಡಬೇಕಂತ ಅನ್ನೋ ಭಾವನೆ ನಮಗೂ ಹೇಳಿದ್ರು. ಆಗ ನಮಗೂ ಆಸೆ ಆಯ್ತು. ಆಗ ನಾನು ಎಲ್ಲ ಸದಸ್ಯರನ್ನು ಒಳಗೊಂಡು ನಮ್ಮ ಒಂದು ಮಂತ್ಲಿಯ ಸಭೆಯಲ್ಲಿ, ತಿಂಗಳ ಸಭೆಯಲ್ಲಿ ಎಲ್ಲರನ್ನೂ ಒಪ್ಪಿಗೆ ತಗೊಂಡು ಅದನ್ನ ಪಾಸ್ ಮಾಡಿದ್ದು. ಮತ್ತೆ ಆ ವಿಚಾರಗಳೆಲ್ಲ ತಿಳಿಯೋ ತನಕ ಮತ್ತೆ ನಾನು ಅಲ್ಲಿ ನಮ್ಮ KMF ನ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ನಾನು ಪ್ರತಿನಿಧಿಯಾಗಿ ಹೋಗಿರುವಂತ ಸಂದರ್ಭದಲ್ಲಿ ಇಲ್ಲ, ಅದು ನಾವು ಕೊಡಕ್ಕಾಗಲ್ಲ, ಅಷ್ಟೆಲ್ಲ ಕೊಡಕ್ಕಾಗಲ್ಲ ಅಂತ ಹೇಳಿದ ಮೇಲೆ ನಾನು ಬರ್ಕೊಂಡಿದ್ದೀನಿ ರೆಕಾರ್ಡ್ ಅಲ್ಲಿ, ನಮ್ಗೆ 10 ಕೋಟಿ ರೂಪಾಯಿ ಸಹಾಯಧನ ಕೊಡಿ, 10 ಕೋಟಿ ರೂಪಾಯಿ ದೀರ್ಘಾವಧಿ ಬಡ್ಡಿ ಸಹಿತ ಸಾಲ ಕೊಡಿ ಅಂತೆಲ್ಲ ಬರ್ಕೊಂಡಿದ್ದೀನಿ. ಅದಕ್ಕೆ ಅವರು ಮಾನ್ಯತೆ ಕೊಟ್ಟಿಲ್ಲ.
ಅದೇ ಸರ್, ಈಗ ನೀವೇ ನೋಡಿದಂಗೆ ನಿನ್ನೆ ಬರೀ ಅಧ್ಯಕ್ಷರೊಬ್ರು ಇರಲಿಲ್ಲ, ನಿಮ್ಮ ಒಬ್ಬರು ಬಿಟ್ಟು ಎಲ್ಲ.
ಸರ್ ನಮಸ್ಕಾರ. ಮೊನ್ನೆ ದಿನ ಪತ್ರಿಕೆ ಹೇಳಿಕೆಯಲ್ಲಿ ನಮ್ಮ ಚಾಮುಲ್ನ ಹಾಲಿ ಅಧ್ಯಕ್ಷರಾದಂಥವರು ನಾನು ಒಂದು ಪತ್ರಿಕಾಗೋಷ್ಠಿನಲ್ಲಿ ಮಾತಾಡಿದ್ದಂಥ ವಿಚಾರವನ್ನ ಅವರ ಮಾತಿಗೆ ತಿರುಗಲೇ ಇಲ್ಲ, ಅವ್ರು ಹೇಳೋದೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ. ಅದು ಅವ್ರಿಗೆ ಅರಿವೇ ಇಲ್ಲ, ಅವ್ರಿಗೆ ಅಂಕಿ ಅಂಶಗಳ ಜ್ಞಾನ ಅವ್ರಿಗೆ ಇಲ್ಲ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ ಪಡ್ತಾ ಇದ್ದೀನಿ. 17 ಕೋಟಿ 70 ಲಕ್ಷ ರೂಪಾಯಿ ದುಡ್ಡಿದೆ, ಅದರಲ್ಲಿ ನಾವು ಖರ್ಚು ಮಾಡ್ಬೋದು, ನಾವು ಕಮ್ಮಿ ಪ್ರಮಾಣದ ಸಾಲ ತಗೋಬಹುದು ಅಂತ ಹೇಳಿದ್ದಾರೆ. 17 ಕೋಟಿ 70 ಲಕ್ಷ ರೂಪಾಯಿ ಎಲ್ಲೆಲ್ಲಿಗೆ ಕೊಡ್ಬೇಕು ಆಗಿ ಇದೆ ಅನ್ನೋ ಒಂದು ಅವ್ರಿಗೆ ಲೆಕ್ಕಾಚಾರ ಅವ್ರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. 17 ಕೋಟಿ ಅದರಲ್ಲಿ ನಾವು ರಿಸರ್ವ್ ಫಂಡ್ಗಳೆಲ್ಲ ಇಟ್ಟಿದ್ದೀವಿ, ಬ್ಯಾಂಕಲ್ಲಿ ಲೀನ್ ಮಾಡಿದ್ದೀವಿ. ಇನ್ನು ಉಳಿಕೆ ಇರೋ ಅಮೌಂಟು ನಮ್ಮ ಆಪತ್ತು ಕಾಲಕ್ಕೆ ರೈತರಿಗೆ ಒಂದು ಅವ್ರಿಗೆ ಬಟವಾಡೆ ಮಾಡೋಕ್ಕೆ ಅನುಕೂಲವಾಗಲಿ ಅನ್ನೋ ಒಂದು ದೃಷ್ಟಿಗೋಸ್ಕರವಾಗಿ ಸ್ವಲ್ಪ ಇಟ್ಕೊಳ್ಬೇಕಾಗಿರುತ್ತೆ. ಅದನ್ನೆಲ್ಲ ತಗೊಂಡೋಗಿ ನಾವು ಅನಾವಶ್ಯಕವಾದಂತ ಯಾವುದೋ ಒಂದು ಈಗ ಯೋಜನೆಗೆ ಮಾಡ್ಕೊಂಡ್ರೆ ಈಗ ಈ ತಕ್ಷಣದಲ್ಲಿ ಮಾಡೋಂಥ ಯೋಜನೆ ಸರಿ ಇಲ್ಲ ಅನ್ನೋದೊಂದು ನನ್ನ ಹೋರಾಟ ಇದೆ. ನನಗೆ ಆಡಳಿತ ಮಂಡಳಿಯ ಸಭೆಗಳಲ್ಲಿ ನನಗೆ ಸಪೋರ್ಟ್ ಇಲ್ಲದಕ್ಕೋಸ್ಕರವಾಗಿ ನಾನು ಒಂದು ರೈತರನ್ನ ಒಗ್ಗೂಡಿಸ್ಕೊಂಡು ಇವತ್ತು ಚಳುವಳಿಯನ್ನ ಮಾಡಬೇಕು. ಒಂದು ಎಲ್ಲರೂ ಕೂಡ ಅದನ್ನ ಚರ್ಚೆಗೆ ಬರೋಣ, ಲೋಪದೋಷ ಯಾವ್ದಿದೆ ಅದನ್ನ ಅರ್ಥೈಸ್ಕೊಳ್ಳಿ, ಅವರು ಇದ್ರೆ ಅವರು ಚರ್ಚೆಗೆ ಬರಲಿ ಅನ್ನೋ ದೃಷ್ಟಿಗೋಸ್ಕರವಾಗಿ ನಾನು ನನ್ನ ಮಾತಿನಲ್ಲಿ ತಿರುಳಿಲ್ಲ ಅನ್ನೋದು ಅವ್ರದ್ದು ತಪ್ಪು ಕಲ್ಪನೆ. ಹಾಗಾಗಿ ಜನಗಳಿಗೆ ತಪ್ಪು ಸಂದೇಶ ಹೋಗಬಾರ್ದು. ಅಂಕಿಅಂಶಗಳ ಪ್ರಕಾರವಾಗಿ ಅವರನ್ನು ಸ್ಟಡಿ ಮಾಡ್ಕೊಂಡು ಬಂದ್ರೆ ಅವರು ಉತ್ತಮವಾದ ಒಂದು ಹೇಳಿಕೆಯನ್ನು ಕೊಡಲಿಕ್ಕೆ ಅವಕಾಶ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಸರ್. ನಾನು
ಸರ್, ರೈತರ ಹೋರಾಟಕ್ಕೆ ನಿಮ್ಮ ಬೆಂಬಲ ಇದೆಯಾ?
ರೈತರಲ್ಲಿ ಬೆಂಬಲ ಸಾಕಷ್ಟಿದೆ ಸರ್. ಎಲ್ಲ ಸಹಕಾರ ಒಕ್ಕೂಟ ಸಂಘಗಳು ಮತ್ತೆ ಎಲ್ಲ ನಮ್ಮ ಉತ್ಪಾದಕರೆಲ್ಲ ಕೂಡ ಮಾಡಿ ನೀವು ತಗೊಂಡಿರೋಂಥ ನಿರ್ಧಾರ ಸರಿ ಇದೆ, ನಾವು ಬೆಂಬಲ ಕೊಡ್ತಿದ್ದೀವಿ. ಮತ್ತೆ ರೈತ ಸಂಘದಿಂದ ನನಗೂ ಬೆಂಬಲ, ನಾವೆಲ್ಲ ರೈತರೆಲ್ಲ ರೈತ ಸಂಘದ ಮುಖಾಂತರವಾಗಿ ಒಂದು ದೊಡ್ಡ ಹೋರಾಟವನ್ನ ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಆಡಳಿತವನ್ನ ಮಾಡಿಕೊಂಡು ಒಕ್ಕೂಟವನ್ನು ಮುನ್ನಡೆಸಿಕೊಂಡು ಇದನ್ನೇ ಒಂದು ಇವತ್ತು ಹಣ ಅವಶ್ಯಕತೆ ಇರುವಂತಹ ಒಂದು ಕಸಬಾಗಿದೆ ನಮ್ಮ ಜಿಲ್ಲೆಯೊಳಗೆ ರೈತರಿಗೆ. ಇದೇ ಒಂದು ಅನಿವಾರ್ಯತೆ ಇರುವಂತಹ ಒಂದು ಉದ್ದಿಮೆ ಆಗಿದೆ. ಈ ಉದ್ದಿಮೆಗೆ ಯಾವುದೇ ಧಕ್ಕೆ ಬರಬಾರ್ದು ಅನ್ನೋ ದೃಷ್ಟಿಗೋಸ್ಕರವಾಗಿ ರಾಜ್ಯದ ಎಲ್ಲ ಹಾಲು ಉತ್ಪಾದಕರ ಒಂದು ಮತ್ತೆ ಗ್ರಾಮೀಣ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಅಭಿವೃದ್ಧಿಗೋಸ್ಕರವಾಗಿ ನಾವು ಈ ಒಂದು ಹೋರಾಟವನ್ನು ಮಾಡ್ತೀವಿ ಸರ್. ಈ ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರು ನಮ್ಮ ಜೊತೆಲಿದ್ದಾರೆ. 27ನೇ ತಾರೀಕು ಎಲ್ಲರೂ ಕೂಡ ಅವರ ಒಂದು ಪ್ರದರ್ಶನವನ್ನ ತೋರಿಸ್ತಾರೆ. ಅದರ ಮುಖಾಂತರವಾಗಿ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡುವಂತಹ ಒಂದು ವ್ಯವಸ್ಥೆ ಆಗಲಿ ಅಂತ ನಾನು ಎಲ್ಲ ಈ ನಿಮ್ಮ ಮುಖಾಂತರವಾಗಿ ಜಿಲ್ಲೆಯ ಎಲ್ಲ ಸಮಸ್ತ ಹಾಲು ಉತ್ಪಾದಕರು ಬಂದು ಆ ದಿನ ಒಂದು ಈ ಒಂದು ರ್ಯಾಲಿನಲ್ಲಿ ಭಾಗವಹಿಸಿ ಒಂದು ಚರ್ಚೆಯ ಸಮಾವೇಶ ಆಗಲಿ ಅಂತ ಹೇಳಿ ನಾನು ಈ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ನಿಮ್ಮ ಹೋರಾಟ ಮೀರಿ ಅವರು ಐಸ್‌ಕ್ರೀಂ ಘಟಕ ಮಾಡಿದಾಗ ನೀವೇನು ಮಾಡ್ತೀರಿ? ಹೋರಾಟ ತೀವ್ರ ಮಾಡ್ತೀರಾ?
ಹೋರಾಟ ನಿರಂತರವಾಗಿರುತ್ತೆ, ಹೋರಾಟ ನಿರಂತರವಾಗಿರುತ್ತೆ. ನಿರಂತರ ವಿಭಿನ್ನ ವಿಭಿನ್ನವಾಗಿ ಇನ್ನು ಯಾವ್ಯಾವ ರೀತಿಯಲ್ಲಿ ಹೋಗುತ್ತೆ ಅನ್ನೋದನ್ನ ತಾವೆಲ್ಲ ತೋರಿಸ್ಬೇಕಾಗುತ್ತೆ ಜನಕ್ಕೆ. ಒಂದ್ ವೇಳೆ ಇದಕ್ಕೂ ಮೀರಿ ಹೋದ್ರೆ ನಿರಂತರವಾಗಿ ಯಾವ್ಯಾವ ರೀತಿಯಲ್ಲಿ ವಿಭಿನ್ನವಾಗಿ ನಾವು ಹೋರಾಟಗಳನ್ನ ಮಾಡುವಂತ ವ್ಯವಸ್ಥೆಗೆ ತಲುಪ್ತೀವಿ ಸರ್.